Davanagere ಜಿಲ್ಲೆಯ ಹರಿಹರ ತಾಲೂಕಿನ ಕಡರನಾಯಕನಹಳ್ಳಿ ಶ್ರೀ ಮಹಾತಪಸ್ವಿ ಸೇವಾ ಪ್ರತಿಷ್ಠಾನದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಓಂಕಾರೇಶ್ವರ ಶಿವಾಚಾರ್ಯ ಶ್ರೀಗಳು ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಎಲ್ಲಿ ಸ್ತ್ರೀಯರಿಗೆ ಪೂಜ್ಯ ಸ್ಥಾನವಿದೆಯೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ. ಮಹಿಳೆ ವಾತ್ಸಲ್ಯಮಹಿ, ತ್ಯಾಗಮಹಿ, ತನ್ನೆಲ್ಲಾ ನೋವುಗಳನ್ನು ನುಂಗಿ ಕುಟುಂಬದ ನಲಿವಿಗೆ ಬದುಕಿದವಳು. ನೊಂದ ಎಲ್ಲಾ ಜೀವ ನನ್ನದೆಂಬ ಭಾವ ಅವಳದು ಅಂತ ಆಶೀರ್ವಚನ ನೀಡಿದ್ರು. ಪುರಾಣ ಕಾಲದಿಂದಲೂ ದುಷ್ಟರ ಸಂಹಾರಕ್ಕೆ ಅವತರಿಸಿದ ದೃಷ್ಟಾಂತಗಳನ್ನ ಕೇಳಿದ್ದೇವೆ. ಮಹಿಳೆ ಕುಟುಂಬದ ಆಧಾರ ಸ್ತಂಭವಾಗಿದ್ದಾಳೆ. ಗುರುವಿಗಿಂತ ಮೊದಲ ಸ್ಥಾನ ತಾಯಿಯದು. ಅದಕ್ಕೇನೆ ಜನನಿ ತಾನೇ ಮೊದಲ ಗುರು ಅಂತ ಹೇಳಲಾಗಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕೇವಲ ಮಾರ್ಚ್ ತಿಂಗಳಿಗೆ ಮಾತ್ರ ಸೀಮಿತವಾಗಬಾರದು. ನಮ್ಮ ಪ್ರತಿಷ್ಠಾನದಿಂದ 8 ವರ್ಷಗಳಿಂದ 27 ಅಂಗಶಾಖೆಗಳ ಮೂಲಕ ಮಹಿಳೆಯರಲ್ಲಿ ಜಾಗೃತಿ, ಗೌರವ ಮೂಡಿಸಲು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಿಧವಾ ಮಹಿಳೆಯರು ಅರಿಶಿನ, ಕುಂಕುಮ, ಬಳೆ, ಹೂ ತ್ಯಜಿಸಬಾರದು. ಮಂಗಳಕರ ಕಾರ್ಯಕ್ರಮಗಳಲ್ಲಿ ಅವಳಿಗೂ ಸ್ಥಾನ ಸಿಗಬೇಕು ಎಂಬ ಸ್ತ್ರೀನಿತ್ಯ ಸುಮಂಗಲೆ ಸದಾ ಸರ್ವಮಂಗಳೆ ಎಂಬ ಬಾಗಿನ ನೀಡುವ ಅಭಿಯಾನ, ಬಡ ಗರ್ಭಿಣಿಯರಿಗೆ ತಿಂಗಳಿಗೆ ಆಗುವಷ್ಟು ದಿನಸಿ ಕಿಟ್, ಬಯಕೆ ತುಂಬಿದ ಗರ್ಭಕ್ಕೆ ಬಯಕೆಯ ಬುತ್ತಿ ಅಭಿಯಾನ, ಮಗನನ್ನ ಹೆತ್ತು ದೇಶ ಕಾಯುವ ಸೈನ್ಯಕ್ಕೆ ಕಳುಹಿಸಿದಂತ ತಾಯಂದಿರಿಗೆ ಗಡಿ ಕಾಯುವ ಗರ್ಭಗುಡಿಗೆ ನಮನ ಸೇರಿದಂತೆ ಮುಂತಾದ ಮಹಿಳೆಯರಿಗೆ ಗೌರವ ಸಮರ್ಪಣೆ ಮಾಡುವುದು ಮಹಾತಪಸ್ವಿ ಸೇವಾ ಪ್ರತಿಷ್ಠಾನದ ಮುಖ್ಯ ಕಾರ್ಯವಾಗಿದೆ ಎಂದು ಹರಿಹರದ ಮಹಾತಪಸ್ವಿ ಸೇವಾ ಪ್ರತಿಷ್ಠಾನದ ಅವಧೂತ ಕವಿಗುರು ರಾಜ ಗುರುಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ದಿವ್ಯಾ ಅಮೃತ, ವೇದಾ ಶಶಿಕಲಾ, ರಂಗಮ್ಮ, ನಾಗಮ್ಮ, ಸುರೇಖಾ ರಾಯ್ಕರ್ ಮಹಿಳಾ ಸಾಧಕಿಯರನ್ನ ಸನ್ಮಾನಿಸಲಾಯಿತು. ಗ್ರಾಮದ ಅನಸೂಯಮ್ಮ ಅವರಿಗೆ ಪ್ರತಿಷ್ಠಾನದ ವತಿಯಿಂದ ಸ್ತ್ರೀ ನಿತ್ಯ ಸುಮಂಗಲೆ ಸದಾ ಸರ್ವಮಂಗಲೆ ಬಾಗಿನ ನೀಡಲಾಯಿತು. ಮಹಾತಪಸ್ವಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷೆ ಕೆಸಿ ಶಾಂತಕುಮಾರಿ ಪ್ರಾಸ್ತಾವಿಕ ಮಾತನಾಡಿದರು. ತರೀಕೆರೆ ಎಸ್ಜೆಎಂ ಕಾಲೇಜಿನ ಉಪನ್ಯಾಸಕಿ ಶಿಲ್ಪಾ ಕಲಾ ನಾಗರಾಜ್ ವಿಶೇಷ ಉಪನ್ಯಾಸ ನೀಡಿದರು. ಸಾಹಿತ್ಯ ಸಂಗಮದ ಅಧ್ಯಕ್ಷ ವಿಬಿ ಕೊಟ್ರೇಶ್ ಕಾರ್ಯಕ್ರಮ ನಡೆಸಿಕೊಟ್ರು. ದ್ರಾಕ್ಷಾಯಣಿ ಭಂಡಾರಿ ಅವರ ಭರತನಾಟ್ಯ ಎಲ್ಲರ ಗಮನ ಸೆಳೆಯಿತು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಹಾಗೂ ನಮಗೆ ವರ್ಷಗಳಿಂದ ಕೃತ್ವೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಆರಾಧ್ಯ ಗುರುವರ್ಯರು ಪರಮ ತಪಸ್ವಿಗಳು.